Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, BJP ಹಾಗೆ Congress ಎರಡೂ ಪಕ್ಷಗಳಲ್ಲೂ ಕೂಡ ಬಣ ಬಡಿದಾಟ ಜೋರಾಗ್ತಾ ಇದೆ. Congress ನಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಕೂಗು ಕೇಳ್ತಾ ಇದ್ರೆ, BJP ಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಜೋರಾಗಿ ಕೇಳ್ತಾ ಇದೆ. BJP ಯ ರಾಜ್ಯಾಧ್ಯಕ್ಷ ಬದಲಾವಣೆ ಆಗೇ ಆಗುತ್ತೆ ಅನ್ನುವಂತಹ ಸುಳಿವು ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ, ಈಗಾಗಲೇ BJP ರಾಜ್ಯಾಧ್ಯಕ್ಷ ಪದವಿಯಲ್ಲಿ ಯಾರು ಕೂರಬೇಕು, ಯಾರಿಗೆ ಆ ಸ್ಥಾನ ಅನ್ನೋದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಇದರ ಮಧ್ಯದಲ್ಲಿ ಯತ್ನಾಳ್ ಅವರ ಒಂದು ಪೋಸ್ಟ್ ಕೂಡ ಬಹಳಷ್ಟು ವೈರಲ್ ಆಗ್ತಾ ಇದೆ. ಹಾಗೆ BJP ಶಾಸಕ ಯತ್ನಾಳ್ ಬಣಕ್ಕೆ ಹಾಲು ಕುಡಿದಷ್ಟು ಸಂತೋಷವಾಗ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಏನಾಯಿತು BJP ಯಲ್ಲಿ? ಜೆ ಪಿ ನಡ್ಡಾ ಅವರ ಭೇಟಿಯಿಂದ ಏನೆಲ್ಲ ಬದಲಾವಣೆಗಳು ಆಯಿತು ಅಥವಾ ಯಾವ ವಿಚಾರ ಬಹಳಷ್ಟು ಚರ್ಚೆಗೆ ಒಳಗಾಯಿತು, ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ರಾಜ್ಯ BJP ಯಲ್ಲಿ ಇತ್ತೀಚೆಗೆ ಮಹತ್ವದ ಬೆಳವಣಿಗೆಗಳು ನಡೀತಾ ಇವೆ. ಇತ್ತೀಚೆಗೆ BY Vijayendra ಅವರು ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದು, ಜೆ ಪಿ ನಡ್ಡಾ ಅವರು ಬೆಂಗಳೂರಿಗೆ ಬಂದು ಚರ್ಚೆ ನಡೆಸಿರೋದು ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಪುಷ್ಟಿ ನೀಡ್ತಾ ಇದೆ. ಇದು BJP ಯ ಯತ್ನಾಳ್ ಬಣಕ್ಕೆ ಸಂತಸದ ವಿಚಾರ ಅಂತ Congress ವ್ಯಂಗ್ಯವಾಡಿದೆ. ರಾಜ್ಯ BJP ಯ ಗದ್ದುಗೆ ಗುದ್ದಾಟ ಹೊಸ ವರ್ಷದಲ್ಲೂ ಕೂಡ ಮುಂದುವರೆದಿದ್ದು, BY Vijayendra ಅವರನ್ನ ಅಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸಲಿಕ್ಕೆ BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣ ಹಾತೊರಿತಾ ಇದ್ರೆ, ಇನ್ನೊಂದ್ ಕಡೆ ಯತ್ನಾಳ್ ಬಣವನ್ನೇ ಮಟ್ಟ ಹಾಕ್ಲಿಕ್ಕೆ ವಿಜಯೇಂದ್ರ ಬಣ ಸಂಚು ಹೂಡ್ತಾ ಇದೆ ಅಂತ ಹೇಳಿ ಟೀಕಿಸಿದೆ. ಇದೆಲ್ಲದರ ಮಧ್ಯೆ BJP ಯ ಕೇಂದ್ರದ ವರಿಷ್ಠರು ಅಧ್ಯಕ್ಷರ ಆಯ್ಕೆಗೆ ಚುನಾವಣೆ ಪ್ರಕ್ರಿಯೆ ನಡೆಸಲಿಕ್ಕೆ ಮುಂದಾಗ್ತಾ ಇರೋದು ಯತ್ನಾಳ್ ಬಣಕ್ಕೆ ಹಾಲು ಕುಡಿದಷ್ಟು ಸಂತೋಷವನ್ನ ತಂದಿದೆ. ಪಕ್ಷದಲ್ಲಿನ ಆಂತರಿಕ ಬಿಕ್ಕಟ್ಟಿನಿಂದ ಇಕ್ಕಟ್ಟಿಗೆ ಸಿಲುಕಿರುವಂತಹ ವಿಜಯೇಂದ್ರ ಸ್ಥಿತಿಯು BJP ಯಲ್ಲಿ ಒರೆಸಿ ಎಸೆಯುವಂತಹ ಟಿಶ್ಯೂ ಪೇಪರ್ನಂತಾಗೋದಂತೂ ಖಚಿತ ಅಂತ ವ್ಯಂಗ್ಯ ಮಾಡಿದೆ. ಇನ್ನು BJP ಯಲ್ಲಿನ ಬಣ ಬಡಿದಾಟ ಹೈಕಮಾಂಡ್ ಅಂಗಳಕ್ಕೆ ತಲುಪಿದ್ದು, ಈ ಬಗ್ಗೆ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಪ್ರಮುಖ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ BJP ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿರುವಂತಹ BY Vijayendra ಬಗ್ಗೆಯೂ ಹಲವರು ಅಸಮಾಧಾನ ಹೊರಹಾಕ್ತಾ ಇದ್ದು, ರಾಜ್ಯಾಧ್ಯಕ್ಷರ ಬದಲಾವಣೆಯ ಚರ್ಚೆ ಕೂಡ ನಡೆದಿದೆ. ಮೊನ್ನೆ ರಾಜ್ಯಕ್ಕೆ ಬಂದಿದ್ದ ನಡ್ಡಾ ಅವರೊಂದಿಗೆ ವಿಜಯೇಂದ್ರ ಸೇರಿದಂತೆ ಹಲವು ನಾಯಕರು ಗಂಭೀರ ಚರ್ಚೆ ನಡೆಸಿದ್ದಾರೆ. ಮುಖ್ಯವಾಗಿ ಸದ್ಯ BJP ಯಲ್ಲಿ ತಲೆದೋರಿರುವ ಬಣ ಬಡಿದಾಟದ ಬಗ್ಗೆ ಕೂಡ ಚರ್ಚೆ ನಡೆದಿದೆ ಅಂತ ಹೇಳಲಾಗಿದೆ. BJP ಯಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣದ ಬಗ್ಗೆಯೂ ವಿಜಯೇಂದ್ರ ಅವರು ಈಗಾಗಲೇ ಅಮಿತ್ ಶಾ ಅವರ ಗಮನಕ್ಕೆ ತಂದಿದ್ದು, ನಡ್ಡಾ ಕೂಡ ಇದಕ್ಕೆ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ BJP ರಾಜ್ಯ ಘಟಕಕ್ಕೆ ಅಧ್ಯಕ್ಷರ ಬದಲಾವಣೆ ಸಂಬಂಧ ಚುನಾವಣೆ ಪ್ರಕ್ರಿಯೆ ನಡೆಯಲಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೀಡಿರುವ ಹೇಳಿಕೆ ಸಂಚಲನವನ್ನ ಸೃಷ್ಟಿಸಿದೆ. ಇದು ಯತ್ನಾಳ್ ಬಣಕ್ಕೆ ಸಿಹಿ ಸುದ್ದಿ ಅಂತ ಹೇಳಲಾಗ್ತಾ ಇದೆ. ಕಳೆದ ಕೆಲವು ತಿಂಗಳುಗಳಿಂದ BJP ರಾಜ್ಯಾಧ್ಯಕ್ಷರ ಬದಲಾವಣೆಯಾಗುತ್ತೆ, ಹೊಸ ವರ್ಷದ ಬಳಿಕ ಇದು ನಡೆಯುತ್ತೆ ಅಂತ ಯತ್ನಾಳ್ ಬಣದ ನಾಯಕರು ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ಇತ್ತೀಚೆಗೆ ಮಾತನಾಡಿದಂತಹ ಯತ್ನಾಳ್, ಹೈಕಮಾಂಡ್ ನಾಯಕರು ಕರೆದ್ರೆ ಮಾತ್ರವೇ ನಾವು ಡೆಲ್ಲಿಗೆ ಹೋಗ್ತೇವೆ, ಆದ್ರೆ BJP ರಾಜ್ಯ ಘಟಕದ ಅಧ್ಯಕ್ಷ BY Vijayendra ಕರೆದ್ರೆ ಮಾತುಕತೆ ಸಾಧ್ಯವಿಲ್ಲ, ನಮ್ಮದು ನಿಷ್ಠರ ಬಣ, ವಿಜಯೇಂದ್ರ ಪಕ್ಷದ ಅಧ್ಯಕ್ಷರಷ್ಟೇ ಹೀಗಂತ ಹೇಳಿದ್ದಾರೆ. ನನಗೆ BY Vijayendra ಭೇಟಿಯಾಗುವ ಅವಶ್ಯಕತೆಯೇ ಇಲ್ಲ, ಅವರಾಗಿಯೇ ಬಂದು ನನ್ನ ಜೊತೆಗೆ ಮಾತನಾಡಿಸಿದ್ರು ನಾನು ಮಾತನಾಡಲ್ಲ, ವಿಜಯೇಂದ್ರ ಜೊತೆ ಗುರುತಿಸಿಕೊಂಡವರು ಹೋರಾಟಕ್ಕೆ ಬಂದ್ರೆ ಸ್ವಾಗತಿಸ್ತೇನೆ ಅಂತ ಹೇಳಿ ಯತ್ನಾಳ್ ಅವರು ಆಹ್ವಾನವನ್ನ ನೀಡಿದ್ರು. ಸ್ನೇಹಿತರೆ, ಇನ್ನೊಂದು ವಿಷಯ ಅಂತ ಅಂದ್ರೆ BY Vijayendra ಅವರು Karnataka ದ BJP ರಾಜ್ಯಾಧ್ಯಕ್ಷ ಸ್ಥಾನವನ್ನ ಉಳಿಸಿಕೊಳ್ಳಿಕ್ಕೆ ಶತ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ. ಆದರೆ BJP ರಾಜ್ಯಾಧ್ಯಕ್ಷ ಸ್ಥಾನದ ರೇಸ್ನಲ್ಲಿ C T Ravi, Ashwath Narayan, R Ashok, Shobha Karandlaje, Basavaraj Bommai ಸೇರಿದಂತೆ ಉತ್ತರ Karnataka ಭಾಗದ ಲಿಂಗಾಯತ ನಾಯಕನ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಮೊದಲಿಂದಲೂ ಕೂಡ ಉತ್ತರ Karnataka ದ ನಾಯಕನಿಗೆ BJP ರಾಜ್ಯಾಧ್ಯಕ್ಷ ಸ್ಥಾನವನ್ನ ನೀಡಬೇಕು ಎನ್ನುವ ಕೂಗು ಕೇಳಿ ಬರ್ತಾ ಇತ್ತು. ಹೀಗಾಗಿ ಉತ್ತರ Karnataka ದ ಲಿಂಗಾಯತ ನಾಯಕ Aravind Bellad ಅವರಿಗೆ BJP ರಾಜ್ಯಾಧ್ಯಕ್ಷ ಸ್ಥಾನವನ್ನ ನೀಡುವ ಕುರಿತು ಚರ್ಚೆಯಾಗ್ತಾ ಇದೆ. Aravind Bellad ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ನೀಡಿದ್ರೆ ಯಡಿಯೂರಪ್ಪ ಅವರ ವಿರೋಧಿ ಬಣ ಫುಲ್ ಸೈಲೆಂಟ್ ಆಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದು ಬಹಳ ಮುಖ್ಯ ಅಂತ ಅಲ್ಲ. ಏನಂತ ಹೇಳಿದ್ರೆ BJP ಗೆ ಒಂದ್ ರೀತಿಯಲ್ಲಿ Karnataka ದಲ್ಲಿ ಸರಿಯಾಗಿ ಅಧಿಕಾರವನ್ನು ನಡೆಸಲಿಕ್ಕೆ, ಜೊತೆಗೆ ಮುಂದಿನ ಎಲೆಕ್ಷನ್ಗಳಿಗೆ ಸರಿಯಾಗಿ ಗಮನವನ್ನು ಕೊಡಲಿಕ್ಕೆ, ಒಗ್ಗಟ್ಟಾಗಿ ಹೋರಾಟ ಮಾಡಲಿಕ್ಕೆ ಈ ಒಂದು ನಿರ್ಧಾರ ಬಹಳ ಮುಖ್ಯ ಆಗಿ ಕಾಣುತ್ತೆ. ಯಾಕಂತ ಹೇಳಿದ್ರೆ BY Vijayendra ರಾಜ್ಯ BJP ಅಧ್ಯಕ್ಷರಾದಾಗಿನಿಂದ ಈವರೆಗೆ ಅವರಿಗೆ ಪಕ್ಷದ ಭಿನ್ನಮತೀಯರ ಕಾಟ ತಪ್ಪಿಲ್ಲ. ರೆಬೆಲ್ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಯಡಿಯೂರಪ್ಪ ವಿರೋಧಿ ಬಣದವರು ವಿಜಯೇಂದ್ರ ಅವರನ್ನ ರಾಜ್ಯ BJP ಅಧ್ಯಕ್ಷ ಅಂತ ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ ಅನ್ನುವಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇನ್ನು ರಾಜ್ಯಾಧ್ಯಕ್ಷರನ್ನ ಹೊರಗಿಟ್ಟು ಪಕ್ಷದ ಕಾರ್ಯಕ್ರಮ, ರ್ಯಾಲಿ, ಯಾತ್ರೆ, ಹೋರಾಟಗಳನ್ನ ಸಂಘಟಿಸ್ತಾ ಇದ್ದಾರೆ. ಅಲ್ಲದೆ ರಾಜ್ಯಾಧ್ಯಕ್ಷರ ಬದಲಾವಣೆಗಾಗಿ ಬಹಿರಂಗ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಈ ಎಲ್ಲ ವಿಷಯಗಳ ಕುರಿತು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಅವರಿಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಮಾಹಿತಿಯನ್ನು ನೀಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಜೊತೆಗೆ ಶಾಸಕ ಯತ್ನಾಳ್ ಅವರು ಹೀಗೆ ಮಾಡ್ತಾ ಇರೋದ್ರ ಹಿಂದೆ ಇಬ್ರು ಕೇಂದ್ರ ಸಚಿವರಿದ್ದಾರೆ ಅನ್ನೋದನ್ನ ವಿಜಯೇಂದ್ರ ಅವರು ಒತ್ತಿ ಹೇಳಿದ್ದಾರೆ, ಅವರಿಗೆ ಮನದಟ್ಟು ಮಾಡಿದ್ದಾರೆ ಅಂತ ಮಾಹಿತಿ ಇದೆ.
ಯತ್ನಾಳ್ ಅವರನ್ನ ಕೆಲವರು ತಮಗೆ ಬೇಕಾದಂತೆ ಉಪಯೋಗಿಸಿಕೊಳ್ತಾ ಇದ್ದಾರೆ, ಹೀಗಾಗಿ ಯತ್ನಾಳ್ ದಾಳದ ರೀತಿ ಬಳಕೆ ಆಗ್ತಾ ಇದ್ದಾರೆ. ಇಷ್ಟೆಲ್ಲ ಸವಾಲುಗಳ ಮಧ್ಯೆಯೂ ನಾವು ಸುಮ್ಮನೆ ಕುಳ್ತಿಲ್ಲ, ಪಕ್ಷದ ಚಟುವಟಿಕೆಗಳನ್ನ ಯಶಸ್ವಿಯಾಗಿ ಮುಂದುವರಿಸಿದ್ದೀವಿ ಅಂತ ಹೇಳಿ ಜೆ ಪಿ ನಡ್ಡಾ ಅವರಿಗೆ ವಿಜಯೇಂದ್ರ ಅವರು ವಿವರಿಸಿದ್ದಾರೆ. ಇನ್ನು ಜೆ ಪಿ ನಡ್ಡಾ ಅವರು ಕೂಡ ವಿಜಯೇಂದ್ರ ಅವರಿಂದ ಎಲ್ಲ ಮಾಹಿತಿಯನ್ನ ಪಡೆದ ಬಳಿಕ ನಾವು ಈ ಬೆಳವಣಿಗೆಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತೀವಿ, ಪಕ್ಷದ ಸಂಘಟನೆಗೆ ನೀವು ಒತ್ತನ್ನು ಕೊಡಿ, ಭಿನ್ನಮತ ಅಸಮಾಧಾನ ಪಕ್ಷದ ವರಿಷ್ಠರು ನೋಡಿಕೊಳ್ತೇವೆ, ಈಗಾಗಲೇ ಒಂದಿಷ್ಟು ಬೆಳವಣಿಗೆಗಳು ಆಗಿದೆ, ಹೀಗಂತ ಭಿನ್ನಮತ ಶಮನ ಮಾಡೋದ್ರ ಕುರಿತು ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲದರ ಮಧ್ಯೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಪೋಸ್ಟ್ ಹಾಕಿರುವಂಥದ್ದು ಕೂಡ ಬಹಳಷ್ಟು ವೈರಲ್ ಆಗ್ತಾ ಇದೆ. ಏನಂತ ಅಂದ್ರೆ, ರೆಬೆಲ್ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಭೇಟಿ ಮಾಡ್ತಾರೆ ಎಂಬ ಚರ್ಚೆಗಳ ನಡುವೆಯೇ ತಮ್ಮ ಫೇಸ್ಬುಕ್ ಪುಟದಲ್ಲಿ ಯತ್ನಾಳ್, ನಾವು ಅತೃಪ್ತರಲ್ಲ, ಹೀಗಾಗಿ ಚಾಡಿ ಹೇಳುವ ಪ್ರಶ್ನೆ ಬರೋದಿಲ್ಲ, ಅತೃಪ್ತರು ಬಂಡಾಯಗಾರರು ಚಾಡಿ ಹೇಳ್ತಾರೆ ಅಂತ ಪೋಸ್ಟ್ ಮಾಡಿದ್ದಾರೆ. ಈ ಪೋಸ್ಟ್ ಮೂಲಕ ಜೆ ಪಿ ನಡ್ಡಾ ಅವರನ್ನ ತಾವು ಭೇಟಿ ಆಗೋದಿಲ್ಲ ಅನ್ನೋದನ್ನ ಯತ್ನಾಳ್ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಲಾಗಿತ್ತು. ಇನ್ನು ತಮ್ಮ ಒಂದು ಏನಂತ ಹೇಳಿದ್ರೆ, ಎದುರಲ್ಲಿ ಯಾರಿದ್ದಾರೆ ಏನು ಅನ್ನೋದನ್ನ ನೋಡದೆ ಮನಸ್ಸಿಗೆ ಬಂದದನ್ನ ಹೇಳುವಂತಹ ಹೇಳಿಕೆಗಳ ಮೂಲಕ ಕೆಲ ದಿನಗಳ ಹಿಂದೆ ಯತ್ನಾಳ್ಗೆ BJP ಯ ಕೇಂದ್ರೀಯ ಶಿಸ್ತು ಸಮಿತಿ ಕೋರ್ ಕಮಿಟಿಯಿಂದ ನೋಟಿಸ್ ಬಂದಿತ್ತು. ನಂತರ ಡೆಲ್ಲಿಗೆ ಹೋಗಿ ಉತ್ತರವನ್ನು ಕೊಟ್ಟು ಬಂದಿದ್ರು. ಅದಾದ ನಂತರ ಯತ್ನಾಳ್ ಸ್ವಲ್ಪ ಸೈಲೆಂಟ್ ಆಗಿರುವಂತೆ ಕಂಡು ಬಂತು. ಆದರೆ ಇದೀಗ ಏನಂತ ಹೇಳಿದ್ರೆ, ಯತ್ನಾಳ್ ಅವರ ಈ ಪೋಸ್ಟ್ ಆಗಿರಬಹುದು, ರಾಜ್ಯಾಧ್ಯಕ್ಷರ ಬದಲಾವಣೆಗಳಾಗಿರಬಹುದು, ಇದೆಲ್ಲವೂ ನೋಡ್ತಾ ಇದ್ರೆ ಯತ್ನಾಳ್ ಅವರು ಮತ್ತೆ ಅಲರ್ಟ್ ಆಗುವಂತಹ ಲಕ್ಷಣಗಳು, ಅಂದ್ರೆ ಮತ್ತೆ ಮತ್ತೆ ಹಳೆ ಯತ್ನಾಳ್ ಆಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ಆದರೆ ಒಂದು ವೇಳೆ ಏನಾದರೂ ರಾಜ್ಯಾಧ್ಯಕ್ಷರ ಬದಲಾವಣೆ ಆಯಿತು ಅಂತ ಅಂದರೆ BJP ಭಿನ್ನಮತ ಕಡಿಮೆಯಾಗುತ್ತಾ ಅಥವಾ ಮತ್ತಷ್ಟು ಜಾಸ್ತಿ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಇದೀಗ ರಾಜ್ಯ BJP ಗೆ ಹಾಗೆ ಅವರ ಬೆಂಬಲಿಗರಿಗೆ, ಕಾರ್ಯಕರ್ತರಿಗೆ ಕಾಡ್ತಾ ಇರುವಂತಹ ಪ್ರಶ್ನೆಯಾಗಿದೆ. ಒಟ್ನಲ್ಲಿ ಏನಾದರೂ ರಾಜ್ಯಾಧ್ಯಕ್ಷರ ಬದಲಾವಣೆ ಆಯಿತು ಅಂತ ಅಂದರೆ ಅದು ಕೂಡ ಏನು Aravind Bellad ಅಥವಾ ಉತ್ತರ Karnataka ದವರಿಗೆ ಏನಾದರೂ ಕೊಟ್ಟರೆ ಯತ್ನಾಳ್ ಆ್ಯಂಡ್ ಟೀಮ್ಗೆ ಮಾತ್ರ ಇದು ಬಹಳಷ್ಟು ಖುಷಿಯ ವಿಷಯ. ಜೊತೆಗೆ ಪಟ್ಟು ಹಿಡಿದು ಕೂತಿದ್ರಲ್ವ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತ ಹೇಳಿ, ಅದಕ್ಕೆ ಸಿಕ್ಕಂತಹ ಒಂದು ಉತ್ತಮ ಫಲ ಅಂತಲೇ ಹೇಳಬಹುದು. ಧನ್ಯವಾದ.